ನ್ಯಾಚುರಲಾಗಿ ಆಡ್ತಾ ಇದ್ದಾರೆ, ನೋಡಬೇಕು, ಅವರೇ ಬರ್ಬೋದು.
ಹಾಂ ಹಾಂ Bigg boss ನೋಡ್ತೀರಮ್ಮ?
ನೋಡ್ತೀವಿ ಸರ್.
ಯಾರು ಇಷ್ಟ ಆಗ್ತಾ ಇದ್ದಾರೆ ಈಗ ಬರೋರಲ್ಲಿ? ಅಥವಾ ಸೋಷಿಯಲ್ mallamm ಇದ್ದಾರೆ, cocroch sudi ಅವರು ಇದ್ದಾರೆ, ಒಂದಿಷ್ಟು ಸೀರಿಯಲ್ ಆರ್ಟಿಸ್ಟ್ಗಳು ಸಹ ಇದ್ದಾರೆ.
ಯಾರು ಯಾರ್ಯಾರಿದ್ದಾರೆ ಈಗ? ಹಾಂ, cocroch sudi ಅವ್ರನ್ನ.
ನೋಡಿದ್ದೀರಾ cocroch sudi ಅವರು?
ಹಾಂ ಹಾಂ, ಅವ್ರು ಗೊತ್ತು.
ಅವರು ಚೆನ್ನಾಗಿ ಆಟ ಆಡ್ತಾರೆ ಅಂತೀರಾ?
ಹ್ಞೂ, ಚೆನ್ನಾಗಿ ಆಡ್ತಾರೆ.
ಅವ್ರನ್ನ ವಿಲನ್ ಆಗಿ ನೋಡಿದ್ರಿ, ಬಿಗ್ ಬಾಸ್ ಮನೆಗೆ ಸೂಟ್ ಆಗುವಂಥವ್ರು.
<laughs> ಹೌದು. ಹಾಂ, ಅವರು ಸ್ಪರ್ಧಿಯಾಗಿ ನೋಡಬೇಕು.
ಹಾಂ ಹಾಂ ಈಗ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರಿ, ಮತ್ತೆ ಯಾರ್ಯಾರು ಬರ್ಬೇಕಂತೇಳಿ ಆಸೆ ಇತ್ತು ನಿಮಗೆ?
ಹ್ಞೂ ಹ್ಞೂ ನನಗೇನೋ ಅವರೇ ಸ್ವಲ್ಪ ನ್ಯಾಚುರಲಾಗಿ ಆಡ್ತಾ ಇದ್ದಾರೆ, ನೋಡಬೇಕು, ಅವರೇ ಬರ್ಬೋದು.
ಹಾಂ ಹಾಂ ಸೀರಿಯಲಲ್ಲಿ ಸೀರಿಯಲ್ಗಳು ನೋಡ್ತೀರಲ್ಲ?
ಸೀರಿಯಲ್ ಜಾಸ್ತಿ ನೋಡಲ್ಲ ಸರ್.
ಹಾಂ ಹಾಂ ಮತ್ತೆ ಬೇರೆ ಯಾರು ಬರ್ಬೇಕಂತೇಳಿ ಆಸೆ? Bigg boss ಮನೆ ಹೇಗಿರ್ಬೇಕಂತ ಆಸೆ ಇತ್ತು ನಿಮಗೆ?
ಚೆನ್ನಾಗಿ ಮಾಡಿದ್ದಾರೆ ಸರ್ ಈ ಸಾರಿ ಮತ್ತು Bigg boss ಮನೆ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ.
ಹಾಂ
ನೋಡಬೇಕು ಯಾರು ಬರ್ತಾರಂತ.
ದಸರಾ ಹಬ್ಬವನ್ನೇ ಅಲ್ಲಿ ಕ್ರಿಯೇಟ್ ಮಾಡ್ದಂಗಿದೆ, ಇಡೀ ಕರ್ನಾಟಕ ಪರಂಪರೆನೇ ಅಲ್ಲಿ ಕ್ರಿಯೇಟ್ ಮಾಡ್ದಂಗಿದೆ.
ಹ್ಞೂ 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 ಹಾಂ, ಹೌದು ಹೌದು, ಚೆನ್ನಾಗಿದೆ ಈ ಸಾರಿ, ಕಲರ್ಫುಲ್ಲಾಗಿದೆ.
ಹಾಂ ಹಾಂ
ನೋಡ್ಬೇಕು ಯಾರು ಬರ್ತಾರೆ.
Bigg boss ಮನೆಯಲ್ಲಿ ಬರೀ ಜಗಳ ಇರ್ಬೇಕಾ, ಎಂಟರ್ಟೈನ್ಮೆಂಟ್ ಇರ್ಬೇಕಾ?
ಎಲ್ಲ ಇರಬೇಕು ಸರ್, <laughs> ಗೇಮ್ ಇರಬೇಕು, ಎಲ್ಲ ಇರಬೇಕು.
ಹಾಂ ಹಾಂ ಈ ಸಲ ಯಾರು ಗೆಲ್ಬೇಕಂತೀರಿ, ಹುಡುಗರ ಹುಡುಗಿರ?
ಹುಡುಗಿರು ಬರಲಿ, ಹುಡುಗಿರು ಬಂದು ತುಂಬ ದಿನ ಆಯಿತು, ತುಂಬ ವರ್ಷಗಳಾಯಿತು, ಹುಡುಗಿರು ಬರಲಿ ಅಂತ ಆಸೆ.
ಹಾಂ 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 ಹುಡುಗಿರು ಗೆಲ್ಬೇಕಂತೀರ?
ಹ್ಞೂ
Kiccha Sudeep sir Bigg Boss ಮತ್ತೆ ನಡೆಸ್ತಾ ಇದ್ದಾರೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹಾಂ ಹೌದು, ಅವ್ರನ್ನ ಅವರೇ ಬೇಕು ಸರ್ ನಮಗೆ. ಬೇರೆ ಇನ್ಯಾರು ಬಂದರೂ ನಾವು ನೋಡಲ್ಲ Bigg boss.
ಹಾಂ ಹಾಂ
ಅವ್ರು ಹೋಸ್ಟ್ ಮಾಡೋದೇ ಚೆನ್ನಾಗಿ ಮಾಡ್ತಾರೆ, ನಮ್ಗೆ ಅವರೇ ಬೇಕು.
Okay thank you.
ಅವ್ರ ಫ್ಯಾನ್ ನಾವು.
ಇವತ್ತು ಅವ್ರ ಫ್ಯಾನ್.
ಹ್ಞೂ ಹ್ಞೂ ಹ್ಞೂ
ಏನು ಹೇಳಕ್ಕೆ ಇಷ್ಟಪಡ್ತೀರಿ ಹೇಳಿ?
ಹಾಂ, ಚೆನ್ನಾಗಿ ಮಾಡಿ ಸರ್, ಇನ್ನೂ ಚೆನ್ನಾಗಿ ಆಡಲಿ. ಯಾರಾದರೂ ಒಂದು ಹೆಣ್ಮಕ್ಳು ಬರಲಿ, ಹೆಣ್ಮಕ್ಳು ವಿನ್ ಆಗಲಿ ಅಂತ ಒಂದು ಆಸೆ.
Thank you.
ಹಾಂ.